Good morning, rise and shine. So ನಿಮ್ಮ ಒಂದು ಡೇ ಹೇಗಿರುತ್ತೆ ಇವತ್ತು? How will be your day today? ನಿಮ್ಮ ಡೇ ಹೇಗಿರುತ್ತೆ? ಹ್ಮ್ ಸ್ವಲ್ಪ ಓವರ್ ಗಿವಿಂಗ್ ಆಗಿರ್ತೀರಾ, ಓಕೆನಾ? ಸೊ ಎಲ್ಲೆಲ್ಲಿ ನೆಸಸರಿ ಇಲ್ಲ ಅಲ್ಲೆಲ್ಲ ಸ್ವಲ್ಪ ಜಾಸ್ತಿನೇ ನೀವು ಟೆನ್ಷನ್ ತೊಗೊಂಡು ಜಾಸ್ತಿನೇ ಅದಕ್ಕೆ ಎಫರ್ಟ್ ಹಾಕೋ ಥರ ನನಗೆ ಇಲ್ಲಿ ಕಾಣಿಸ್ತಾ ಇದ್ದೀರಾ. ಆ್ಯಂಡ್ ಆಲ್ಸೋ ಸ್ವಲ್ಪ ಒಂದು ಫ್ಯೂಚರ್ ಬಗ್ಗೆ ಕೂಡ ಇಲ್ಲಿ ನನಗಿಲ್ಲಿ ಟೆನ್ಷನ್ಸ್ ಕಾಣಿಸ್ತಾ ಇದೆ ನಿಮ್ಮ ಕಡೆಯಿಂದ. ತುಂಬ ಸ್ವಲ್ಪ ವರಿ ಮಾಡ್ಕೊಳ್ತೀರಾ ನಿಮ್ಮ ಫ್ಯೂಚರ್ ಬಗ್ಗೆ, because ಲೈಫಲ್ಲಿ ಸ್ವಲ್ಪ ಜನಗಳು ಜಾಸ್ತಿ ಆಗಿದ್ದಾರೆ ನಿಮ್ಮ ಲೈಫಲ್ಲಿ, ಓಕೆನಾ? ಸೊ ಹಾಗಾಗಿ ಇವತ್ತು ಯಾರ್ಯಾರೆಲ್ಲ ನಿಮ್ಮ ಲೈಫಲ್ಲಿದ್ದಾರೆ ಅವ್ರ ಬಗ್ಗೆ ಯೋಚನೆ ಜಾಸ್ತಿ ಆಗುತ್ತೆ, ನಿಮ್ಮ ಫ್ಯೂಚರ್ ಬಗ್ಗೆ ಯೋಚನೆ ಜಾಸ್ತಿ ಆಗುತ್ತೆ, ಓವರ್ ಗಿವಿಂಗ್ ಆಗಿರ್ತೀರಾ. ಆ್ಯಂಡ್ ನೀವು ಹಾಕಿರೋ ಎಫರ್ಟ್ ಬಗ್ಗೆ ಎಲ್ಲ ಸ್ವಲ್ಪ ಇವತ್ತು ರಿಕಾಲ್ ಮಾಡ್ತೀರಾ. ಸ್ಪೆಷಲಿ ನಿಮ್ಮವ್ರಿಗೆ ಅಥವಾ ನಿಮ್ಮ ಒಂದು ಪರ್ಸನ್, ನಿಮ್ಮ ಒಂದು ಫ್ಯಾಮಿಲಿ ಅಂತ ಯಾರನ್ನ ಟ್ರೀಟ್ ಮಾಡ್ತಿದ್ದೀರಾ ಅವರಿಗೋಸ್ಕರ ಏನೇನೆಲ್ಲ ಎಫರ್ಟ್ ಹಾಕಿದ್ದೀರಾ ಅನ್ನೋದು ಇವತ್ತು ಸ್ವಲ್ಪ ಟೆನ್ಷನ್ ಜಾಸ್ತಿ ಆಗುತ್ತೆ, ಓಕೆನಾ? So yeah, worries, thoughts, actions ಇವೆಲ್ಲ ಇರುತ್ತೆ ನಿಮ್ಮ ಡೇಲಿ. So all the best. ಸ್ವಲ್ಪ ಓವರ್ ಗಿವಿಂಗ್ ಕಡಿಮೆ ಮಾಡಿ, ಓಕೆನಾ? ಬಾಯ್.